ಈ ವಿಡಿಯೋ ನೋಡೋಕೆ ಬಂದಿರೋ ಎಲ್ಲ ವ್ಯೂವರ್ಸ್ಗೆ ಒಂದು ಪ್ರಶ್ನೆ, ನೀವು ಸಿಂಹನ ಇಷ್ಟಪಡ್ತೀರಾ ಅಥವಾ ಹುಲಿನ ಇಷ್ಟಪಡ್ತೀರಾ? ನಾನು ಆದಷ್ಟು ಫ್ಯಾಕ್ಟ್ಸ್ ಮತ್ತು ನೈಜತೆನ ಇಟ್ಕೊಂಡು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಹುಲಿ ಸಿಂಹಗಳ ಜಗಳ ಯಾರು ಗೆಲ್ತಾರೆ ಅಂತ ಬರೀ ನಾವು ನೀವು ಮಾತಾಡೋದಲ್ಲ, ಇಡೀ ಭೂಮಿನೇ ಮಾತಾಡುತ್ತೆ. ನೂರಾರು ವರ್ಷಗಳಿಂದ ಇವರಿಬ್ಬರಲ್ಲಿ ಸ್ಟ್ರಾಂಗ್ ಯಾರು ಅಂತ ವಾದ ವಿವಾದಗಳು ಇಂದಿಗೂ ಕೊನೆಗಂಡಿಲ್ಲ. ಹಾಗಾದರೆ ಕಾಡಲ್ಲಿ ರಾಜ ಯಾರು, ಸಿಂಹನ ಹುಲಿನ? ಇವರಿಬ್ಬರು ಹೊಡೆದಾಡಕ್ಕೆ ನಿಂತರೆ ಯಾರು ಗೆಲ್ತಾರೆ? ಇದೆಲ್ಲ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕೊನೆಗೆ ರಿಸಲ್ಟ್ ಕೂಡ ಇದ್ದೇ ಇದೆ, ಸೊ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ, ನಿಮ್ಮ ಸಜೆಷನ್ಸ್ ಏನಾದರೂ ಇದ್ದರೆ ನಮಗೆ ಮೆಸೇಜ್ ಮಾಡಿ. ಸೊ ತಡ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Jungles Whisper. ನನ್ನ ಹೆಸರು Ajay. Let's begin the battle between the lion king and the mighty tiger. ಹುಲಿ ಮತ್ತು ಸಿಂಹ ಕಾಡಿನಲ್ಲಿರೋ ಉಗ್ರ ಪ್ರಾಣಿಗಳು. ಆದರೆ ಇವೆರಡೂ ನಡುವೆ ಬಹಳ ವ್ಯತ್ಯಾಸ ಇದ್ದಾವೆ. ಅವ್ರಿಗೆ ನಾವು ಏಪೆಕ್ಸ್ ಪ್ರಿಡೇಟರ್ಸ್ ಅಂತ ಕರಿತೀವಿ. ಏಪೆಕ್ಸ್ ಅಂದರೆ ಇವರ ಆಹಾರ ಸರಪಳಿಯಲ್ಲಿ ಅಥವಾ ಫುಡ್ ಚೈನಲ್ಲಿ ಟಾಪಲ್ಲಿದ್ದಾರೆ. ಇನ್ನೂ ಸಿಂಪಲಾಗಿ ಹೇಳೋದಾದರೆ ಇವ್ರನ್ನ ಕೊಂದು ತಿನ್ನೋ ಪ್ರಾಣಿ ಈ ಭೂಮಿ ಮೇಲೆ ಯಾವುದೂ ಇಲ್ಲ ಅಂತ ಅರ್ಥ. ನೀವು ಮನುಷ್ಯ ಇದನ್ನಲ್ಲ ಅಂತ ಹೇಳ್ಬೋದು, ಆದರೆ ಅವನು ಈ ಫುಡ್ ಚೈನಲ್ಲಿ ಬರಲ್ಲ. ಇದು ಫಾರೆಸ್ಟ್ ಫುಡ್ ಚೈನಲ್ಲಿ ಅವನು ಬರೋದಿಲ್ಲ. ಆದರೆ ಅವನು ದುರುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ ಅಂತ ನಮ್ಮೆಲ್ರಿಗೂ ಗೊತ್ತಿದೆ. ಇವೆರಡೂ ಪ್ರಾಣಿಗಳು ಹಿಂದಿನ ಕಾಲದಲ್ಲಿ ಬಹಳ ಹೊಡೆದಾಡೋ ಚಾನ್ಸಸ್ ಇತ್ತು. ಯಾಕಂದರೆ ಒಂದೇ ಕಾಡಲ್ಲಿ ಈ ಎರಡೂ ಪ್ರಾಣಿಗಳು ಇರೋ ಚಾನ್ಸಸ್ ಕೂಡ ಬಹಳ ಇತ್ತು. ಹಾಗೂ ಮನುಷ್ಯನೇ ಇವೆರಡು ಕಾದಾಟ ಮಾಡಿಸ್ತಿದ್ದ ಅಂತ ಕೂಡ ನಾವು ಓದ್ಬೋದು. ಆವಾಗ ಲಕ್ಷಾಂತರ ಹುಲಿ ಸಿಂಹಗಳ ಸಂಖ್ಯೆ ಇತ್ತು. ಈ ಮನುಷ್ಯ ಬೇಟೆ ಆಡ್ತಾ ಆಡ್ತಾ ಕಳ್ಳಸಾಗಾಣಿಕೆ ಮಾಡ್ತಾ ಮಾಡ್ತಾ ಈ ಹುಲಿಗಳು ಎಂಡೇಂಜರ್ಡ್ ಸ್ಪೀಷೀಸ್ ಆಗಿಬಿಟ್ವು. ಅಂದರೆ ಅಪಾಯದ ಗಡಿನ ಸೇರಿಬಿಟ್ಟಿದ್ದಾವೆ. ಇನ್ನೂ ಬಿಟ್ಟರೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಹುಲಿಗಳನ್ನ ಫೋನಲ್ಲಿ ತೋರಿಸ್ಬೇಕಾದ ಪರಿಸ್ಥಿತಿ ಕೂಡ ಬರ್ಬೋದು. ಅದ್ರ ಜೊತೆಗೆ ಎವಲ್ಯೂಷನ್ ಕೂಡ ಆಗಿ ಆಗಿ ಇವಾಗಿನ ಕಾಲಕ್ಕೆ ಹುಲಿ ಮತ್ತು ಸಿಂಹ ಯಾವತ್ತೂ ಮುಖಾಮುಖಿ ಆಗೋ ಚಾನ್ಸಸ್ಸೇ ಇಲ್ಲ. ಈ ಹೊಡೆದಾಟ ಆದ್ರೂ ಝೂ ಅಥವಾ ಕ್ಯಾಪ್ಟಿವಿಟಿನಲ್ಲೇ ಆಗಬೇಕು, ಕಾಡಲ್ಲಿ ಆಗೋ ಚಾನ್ಸಸ್ ಬಹಳ ಕಮ್ಮಿ. ಯಾಕಂದರೆ ಸಿಂಹ ಸವಾನಾ ಆ್ಯಂಡ್ ಗ್ರಾಸ್ಲ್ಯಾಂಡ್ಸ್ ಆಫ್ ಆಫ್ರಿಕಾದಲ್ಲಿ ರೂಲ್ ಮಾಡಿದ್ರೆ, tiger ಏಷ್ಯಾನ ಮೇನ್ ಲ್ಯಾಂಡ್ ಇಂಡಿಯಾದಲ್ಲಿ ಜಂಗಲ್ಸ್ನ ರೂಲ್ ಮಾಡುತ್ತೆ. ಮತ್ತು ಇವೆರಡರಲ್ಲಿ ಯಾವುದು ಸ್ಟ್ರಾಂಗ್, ಯಾವುದು ಕಿಂಗ್ ಆಫ್ the jungle ಅಂತ ಹೆಂಗೆ ಹೇಳೋದು? ಸೊ ಈ ವಿಡಿಯೋನ ನಾವು ಹಲವಾರು ಭಾಗದಲ್ಲಿ ವಿಂಗಡಣೆ ಮಾಡೋಣ. ಅದು ಏನೇನು ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸಿಂಹಗಳು ಸಾಮಾನ್ಯವಾಗಿ ಸವಾಣ ಮತ್ತು ಹುಲ್ಲುಗಾವಲು ಪ್ರದೇಶದಲ್ಲಿ ವಾಸಿಸ್ತವೆ. ಇತರ ಬೆಕ್ಕೆಗಳಿಗೆ ಹೋಲಿಸಿದರೆ ಸಿಂಹಗಳು ಅಸಾಮಾನ್ಯವಾಗಿ ಸಾಮಾಜಿಕ ಜೀವಿ, ಅಂದರೆ ಬಹಳ ಸೋಷಿಯಲ್ ಆ್ಯನಿಮಲ್ಸು. ಗಂಡು ಸಿಂಹ ಗಾತ್ರದಲ್ಲಿ ಸ್ವಲ್ಪ ದೊಡ್ಡದಾಗಿ ಹಾಗೂ ಗಂಡು ಸಿಂಹನ ಗುರುತಿಸೋದು ಬಹಳ ಈಸಿ. ಅದರ ದಟ್ಟವಾದ ಕೂದಲಿಂದ ಅದನ್ನು ಈಸಿಯಾಗಿ ಕಂಡುಹಿಡಿಬೋದು. ಏಷ್ಯಾದ ಮುಖ್ಯ ಭೂಭಾಗಕ್ಕೆ ಸ್ಥಳೀಯವಾಗಿ ಹುಲಿ ವಿಶ್ವದ ಅತಿ ದೊಡ್ಡ ಬೆಕ್ಕಿನ ಜಾತಿಯಾಗಿದೆ. ಬೆಂಗಾಲ್ ಹುಲಿ ಹುಲಿಯ ಅತ್ಯಂತ ಸಾಮಾನ್ಯ ಸಬ್ಸ್ಪೀಸೀಸ್ ಆಗಿದ್ದು, ಇದು ಇಡೀ ಹುಲಿಯ ಸಂಖ್ಯೆಯಲ್ಲಿ ಸರಿಸುಮಾರು ಎಂಬತ್ತರಷ್ಟಿದೆ. ಇವೆರಡು ಪ್ರಾಣಿಗಳ ಹಲವಾರು ಆಯಾಮಗಳನ್ನ ನೋಡ್ತಾ ಹೋಗೋಣ.
ಇನ್ನೂರೈವತ್ತು ಕೆ ಜಿ ತಲುಪುವ ಸಿಂಹಗಳು ಬೆಕ್ಕು ಕುಟುಂಬದಲ್ಲಿ ಎರಡನೇ ಅತಿ ದೊಡ್ಡ ಬೆಕ್ಕಾಗಿದೆ. ಗಂಡು ಸಿಂಹಗಳು ಹೆಣ್ಣಿಗಿಂತ ಇಪ್ಪತ್ತರಿಂದ ಮೂವತ್ತೈದು ಪರ್ಸೆಂಟ್ ದೊಡ್ಡದಾಗಿರೋ ಚಾನ್ಸಸ್ ಇರುತ್ತೆ ಹಾಗೂ ಐವತ್ತು ಪರ್ಸೆಂಟ್ ಭಾರವಾಗಿ ಕೂಡ ಇರುತ್ತೆ. ಹುಲಿಗಳು ಕಾಡಿನಲ್ಲಿ ಕಂಡುಬರುವ ಅತ್ಯಂತ ಭಾರವಾದ ಬೆಕ್ಕುಗಳು. ಆದರೆ ಹುಲಿಗಳ ಬೇರೆ ಬೇರೆ ಜಾತಿಗಳನ್ನ ನೋಡ್ತಾ ಹೋದರೆ ಇದು ಚೇಂಜ್ ಆಗ್ತಾ ಹೋಗುತ್ತೆ, ಕಮ್ಮಿ ಕೂಡ ಇರ್ಬೋದು, ಜಾಸ್ತಿ ಕೂಡ ಇರ್ಬೋದು. ಹಿಸ್ಟ್ರಿ ಕೆಣಕ್ತಾ ಹೋದರೆ ಸರಾಸರಿ ಭಾರತೀಯ ಹುಲಿ ಮುನ್ನೂರ ಎಂಬತ್ತೆಂಟು ಕೆ ಜಿಗಳಷ್ಟು ತೂಕವನ್ನು ಹೊಂದಿದೆ. ಸೈಬೀರಿಯನ್ ಹುಲಿ ಮುನ್ನೂರ ಎಂಬತ್ಮೂರು ಕೆ ಜಿಗಳಷ್ಟು ತೂಕವನ್ನು ಕೂಡ ಹೊಂದಿದೆ. ಹೆಣ್ಣು ಹುಲಿಗಳು ಬಹಳ ಚಿಕ್ಕವು. ಎತ್ತರಕ್ಕೆ ಸಂಬಂಧಿಸಿದಂತೆ ಸಿಂಹಗಳು ಕನಿಷ್ಠ ಮೂರು ಪಾಯಿಂಟ್ ಐದರಿಂದ ಮೂರು ಪಾಯಿಂಟ್ ಒಂಬತ್ತು ಅಡಿ ಎತ್ತರವನ್ನು ಹೊಂದಿದ್ದಾರೆ. ಕೆಲವು ಗಂಡು ಮತ್ತು ವಯಸ್ಕ ಹುಲಿಗಳು ಭುಜದ ಎತ್ತರ ಎರಡು ಪಾಯಿಂಟ್ ಮೂರರಿಂದ ನಾಲ್ಕು ಅಡಿ ಎತ್ತರವನ್ನು ಹೊಂದಿರ್ತವೆ. ಸಿಂಹಗಳಂತೆಯೇ ಗಂಡು ಹುಲಿಗಳು ಯಾವಾಗಲೂ ಹೆಣ್ಣಿಗಿಂತ ಎತ್ತರವಾಗಿರ್ತವೆ. ಗರಿಷ್ಠ ವೇಗಕ್ಕೆ ನೋಡೋದಾದರೆ ಸಿಂಹಗಳು ಗಂಟೆಗೆ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲವು. ಆದರೆ ವಯಸ್ಕ ಹುಲಿಗಳು ಸಣ್ಣ ಸ್ಫೋಟಗಳಲ್ಲಿ ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲವು. ಕೆಲವು ಜಾತಿಯ ಹುಲಿಗಳು ಗಂಟೆಗೆ ಅರವತ್ತು ಕಿಲೋಮೀಟರ್ ಕೂಡ ಓಡಬಲ್ಲವು. ಅದು ಯಾಕೆ ಸಿಂಹಗಿಂತ ಹುಲಿ ಸ್ಪೀಡ್ ಕಮ್ಮಿ ಆಗುತ್ತೆ ಅಂತ ನೀವು ನಮಗೆ ಕೇಳ್ಬೋದು. ಹುಲಿ ತನ್ನ ಭಾರವನ್ನು ಹೊತ್ಕೊಂಡು ಓಡಬೇಕಾಗತ್ತೆ. ಕಂಪ್ಯಾರಿಟಿವ್ಲಿ ಸಿಂಹದ ತೂಕ ಹುಲಿಗಿಂತ ಬಹಳ ಕಮ್ಮಿ. ಅದಕ್ಕೆ ಈ ಸ್ಪೀಡ್ ಡಿಫ್ರೆನ್ಸ್ನ ನಾವಿಲ್ಲಿ ನೋಡ್ಬೋದು. ದೈಹಿಕ ಶಕ್ತಿ ಸಂಬಂಧಿಸಿದಂತೆ ಹೇಳೋದಾದರೆ ಸಿಂಹಗಳು ಸುಮಾರು ಅರವತ್ತು ಪರ್ಸೆಂಟ್ ಸ್ನಾಯುಗಳನ್ನ ಹೊಂದಿರ್ತಾರೆ ಮತ್ತು ಹುಲಿಗಳಿಗೆ ಹೋಲಿಸಿದರೆ ಹೆಚ್ಚಿನ ಸಾಂದ್ರತೆಯ ಮೂಳೆಗಳನ್ನ ಹೊಂದಿದ್ದಾರೆ. ಹುಲಿಗಳು ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸ್ನಾಯುಗಳನ್ನ ಹೊಂದಿರ್ತವೆ ಮತ್ತು ಸಿಂಹಗಳಿಗಿಂತ ಹೆಚ್ಚು ಸ್ನಾಯುವಿನ ಶಕ್ತಿಯನ್ನು ಹೊಂದಿರ್ತವೆ. ಅಂದರೆ ಇಲ್ಲಿ ಹುಲಿಗೆ ಮಸಲ್ ಸ್ಟ್ರೆಂತ್ ಸಿಂಹಕ್ಕಿಂತ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಬಾಯಿಯ ಕಚ್ಚುವ ಬಲಕ್ಕೆ ಬಂದರೆ ಸಿಂಹಗಳಿಗೆ ಮೂರು ಪಾಯಿಂಟ್ ಎರಡು ಇಂಚಿನ ಕೋರೆ ಹಲ್ಲುಗಳು ಮತ್ತು ಸುಮಾರು ಆರುನೂರ ಐವತ್ತು ಪಿ ಎಸ್ ಐ ಕಚ್ಚುವಿಕೆಯ ಬಲದೊಂದಿಗೆ ಭಾರೀ ಒತ್ತಡದ ದವಡೆಗಳನ್ನ ಹೊಂದಿರ್ತವೆ. ಹುಲಿಗಳಿಗೆ ಬಲವಾದ ಹಲ್ಲುಗಳು ಕೂಡ ಇದೆ. ಮೂರು ಪಾಯಿಂಟ್ ಆರು ಇಂಚು ಕೋರೆ ಹಲ್ಲುಗಳು ಮತ್ತು ಸುಮಾರು ಸಾವಿರ ಪಿ ಎಸ್ ಐ ಕಚ್ಚುವಿಕೆಯ ಬಲದೊಂದಿಗೆ ಅಗಲವಾದ ಬಾಯಿಯನ್ನು ತೆಗೆದು ಕಚ್ಚುವ ಶಕ್ತಿನ ಹೊಂದಿರ್ತವೆ. ನಿಮಗೆ ಸಿಂಪಲ್ ಆಗಿ ಅರ್ಥ ಮಾಡಿಸೋದಾದ್ರೆ ಮನುಷ್ಯನ ಕಚ್ಚುವ ಶಕ್ತಿ ನೂರ ಐವತ್ತರಿಂದ ಇನ್ನೂರು ಪಿ ಎಸ್ ಐ ಇದೆ. ಒಂದು ಸಿಂಹದ ಕಚ್ಚುವ ಶಕ್ತಿ ನಮಗಿಂತ ಮೂರಿಂದ ನಾಲ್ಕು ಪಟ್ಟು ಜಾಸ್ತಿ. ಹುಲಿ ಕಂಪೇರ್ ಮಾಡಿದ್ರೆ ಐದರಿಂದ ಆರು ಪಟ್ಟು ಜಾಸ್ತಿ. ಇಲ್ಲಿಗೆ ನಿಮಗೊಂದು ಅಂದಾಜು ಬಂದಿರಬೇಕು ಅದ್ರ ಪವರ್ ಹೆಂಗಿದೆ ಅಂತೇಳಿ. ಕಾಡಿನಲ್ಲಿ ಸಿಂಹಗಳು ಸುಮಾರು ಹನ್ನೆರಡರಿಂದ ಹದಿನೆಂಟು ವರ್ಷಗಳ ಕಾಲ ಜೀವಿಸ್ಬೋದು. ಆದರೆ ಸೆರೆಯಲ್ಲಿ ಅವರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಬದುಕ್ಬೋದು. ಕಾಡಿನಲ್ಲಿ ಹುಲಿಗಳ ಜೀವಿತಾವಧಿಯು ಸುಮಾರು ಹತ್ತರಿಂದ ಹನ್ನೆರಡು ವರ್ಷಗಳು ಎಂದು ಭಾವಿಸಲಾಗಿದೆ. ಆದರೆ ಪ್ರಾಣಿ ಸಂಗ್ರಹಾಲಯದಲ್ಲಿ ಅವು ಇಪ್ಪತ್ತೈದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಬದುಕಬಲ್ಲವು.
ಬೇಟೆಯ ವಿಷಯಕ್ಕೆ ಬಂದರೆ ಹೆಚ್ಚಿನ ಹೆಣ್ಣು ಸಿಂಹಗಳು ಒಟ್ಟಿಗೆ ಬೇಟೆಯಾಡ್ತವೆ ಮತ್ತು ಅದರದೇ ಆದ ಬೇಟೆಯ ತಂತ್ರಗಳನ್ನು ಸಿಂಹಗಳು ಹೊಂದಿವೆ. ಇವಾಗ ನಾವು ಮನುಷ್ಯರನ್ನೇ ತಗೊಳೋದಾದರೆ ಒಂದು ಕೆಲಸ ಮಾಡೋಕ್ಕೆ ಮುಂಚೆ ನಾವು ಪ್ಲ್ಯಾನಿಂಗ್ ಮಾಡ್ತೀವಿ. ಆ ಪ್ಲ್ಯಾನಿಂಗ್ ಮಾಡಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀವಿ. ಇದೇ ಥರನೇ ಸಿಂಹಗಳು ಆ ತನ್ನ ಗುಂಪಿನಲ್ಲಿ ಪ್ಲ್ಯಾನನ್ನು ಮಾಡ್ತವೆ. ಅಂದರೆ ತನ್ನ ಬೇಟೆ ಏನಾದರೂ ಹತ್ತಿರದಲ್ಲಿದ್ದರೆ ಆ ಬೇಟೆಯನ್ನು ಸುತ್ತುವರೆದು ಕಣ್ಣಿಗೆ ಕಾಣದೇ ಇರೋ ಥರ ನೆಲಕ್ಕೆ ಸಮವಾಗಿದ್ದು ತನ್ನ ಬೇಟೆ ಹತ್ತಿರ ಬಂದ ತಕ್ಷಣವೇ ಎಲ್ಲ ದಿಕ್ಕುಗಳಿಂದ ಈ ಸಿಂಹಗಳು ಅಟ್ಯಾಕ್ ಮಾಡ್ತವೆ. ಹಾಗೂ ಒಂದರ ನಂತರ ಇನ್ನೊಂದು ಸಿಂಹಗಳು ಆ ಬೇಟೆಯ ಹಿಂದೆ ಹೋಗಿ ಹೋಗಿ ಆ ಬೇಟೆನ ಸುಸ್ತು ಮಾಡಿಸಿ ಮತ್ತೆ ಅದಾದಮೇಲೆ ಅದನ್ನು ಅಟ್ಯಾಕ್ ಮಾಡೋ ಚಾನ್ಸಸ್ ಭಾಳ ಇರುತ್ತೆ. ಆದರೆ ಹುಲಿಗಳನ್ನ ನೋಡೋದಾದರೆ ಹುಲಿಗಳು ಸಾಮಾನ್ಯವಾಗಿ ರಾತ್ರಿಯಲ್ಲಿ ಏಕಾಂಗಿಯಾಗಿ ಬೇಟೆಯಾಡ್ತವೆ. ಈ ಹುಲಿ ಮತ್ತು ಸಿಂಹಗಳ ಆಹಾರ ನೋಡೋದಾದರೆ ಇದು ಭಾಳ ಸಿಂಪಲ್ ಆಗಿದೆ. ಅವು ಯಾವ್ಯಾವ ಜಾಗದಲ್ಲಿ ನೆಲೆಸಿದಾರೋ ಅಲ್ಲಿ ಇರೋ ಆ ಸಸ್ಯಾಹಾರಿ ಪ್ರಾಣಿಗಳನ್ನ ಬೇಟೆಯಾಡ್ತಾರೆ. ಸಿಂಹ ತಗೊಂಡ್ರೆ ಸಿಂಹ ಆಫ್ರಿಕಾದಲ್ಲಿರೋದ್ರಿಂದ ಅಲ್ಲಿ ಝೀಬ್ರಾ, ಜಿರಾಫೆ, ಎಮ್ಮೆಗಳು, ವಿಲ್ಡಬೀಸ್ಟ್ಗಳನ್ನ ಹಂಟ್ ಮಾಡಿ ತಿಂತವೆ, ಅಂದರೆ ಬೇಟೆಯಾಡಿ ಊಟ ಮಾಡ್ತವೆ. ಅದೇ ನಾವು ಹುಲಿಗಳನ್ನ ನೋಡೋದಾದರೆ ಹುಲಿಗಳು ಜಿಂಕೆ, ಎಮ್ಮೆ ಹಾಗೂ ಕಾಡು ಹಂದಿಗಳನ್ನ ಬೇಟೆಯಾಡ್ತವೆ. ಕೆಲವೊಂದು ಸತಿ ಹುಲಿಗಳು ಚಿರತೆಗಳನ್ನ ಕೂಡ ಬೇಟೆಯಾಡೋ ಚಾನ್ಸಸ್ ಭಾಳ ಇದೆ. ಅದ್ರ ಜೊತೆಗೆ ಮೀನು, ಮಂಗಗಳು ಹಾಗೂ ಪಕ್ಷಿಗಳು ಕೂಡ ಬೇಟೆಯಾಡ್ತವೆ ಹುಲಿಗಳು. ಈಗ ನಮ್ಮ ದೊಡ್ಡ ಪ್ರಶ್ನೆಗೆ ಹಿಂತಿರುಗಿ ಬರೋಣ. ಮುಖಾಮುಖಿ ಹೋರಾಟದಲ್ಲಿ ಯಾರು ಗೆಲ್ತಾರೆ, ಸಿಂಹನ ಹುಲಿನ? ಇಲ್ಲಿವರೆಗೂ ನಾವು ಅದರ ಬಲ, ಅದರ ತೂಕ, ಅದರ ಎತ್ತರ ಬಗ್ಗೆ ಮಾತಾಡಿದ್ವಿ. ಇಲ್ಲಿವರೆಗೆ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ ಯಾರು ಸ್ಟ್ರಾಂಗ್ ಇರ್ಬೋದು ಅಂತ. ಬಟ್ ಅಷ್ಟೇ ಸಾಕ ನಮಗೆ ಯಾರು ಇದರಲ್ಲಿ ಯುದ್ಧದಲ್ಲಿ ನಿಂತರೆ ಯಾರು ಗೆಲ್ತಾರೆ ಅಂತ ಇಷ್ಟರಲ್ಲಿ ಹೇಳ್ಬೋದಾ ನೀವು? ನಾನು ಕೇಳಿದ್ರೆ ನಾನು ಇಲ್ಲ ಅಂತ ಹೇಳ್ತೀನಿ. ಇದೆಲ್ಲದ್ರ ಜೊತೆಗೆ ಅವು ಯಾವ ಸಿಚುವೇಶನಲ್ಲಿ ಇದ್ದಾವೆ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸಿಂಹಂಗೆ already lion king, the king of the jungle ಅಂತ ಹೇಳ್ತಾರೆ. ಹಾಗಾದರೆ ಬೇರೆ ಏನು ಯೋಚನೆ ಮಾಡದೆ ಸಿಂಹ ರಾಜ ಅಂತ ಒಪ್ಕೋಬೇಕಾ? ಅದು ಸರಿನಾ? ಆದರೆ ನಾವು ಹಾಗೆ ಯೋಚನೆ ಮಾಡಬಾರ್ದು. ಯಾವುದೇ ಪ್ರಾಣಿ ಯಾವುದೇ ಕಾಡಿನ ರಾಜ ಅಂತ ಹೇಳಿ ಹುಲಿಗಿಂತ ಹೆಚ್ಚು ಹಕ್ಕು ಸಾಧಿಸೋಕ್ಕೆ ಆಗಲ್ಲ. ಅನೇಕ ಹುಲಿಗಳು ಅವರ ನ್ಯಾಚುರಲ್ ಹ್ಯಾಬಿಟ್ಯಾಟ್ ಅಂದರೆ ಅವರ ಆವಾಸ ಸ್ಥಾನ ಜಂಗಲ್ ಆಗಿರುತ್ತೆ. ಹಾಗಾದರೆ ನಾವು ಹುಲಿ ಕಾಡಿನ ರಾಜ ಅಂತ ಒಪ್ಕೋಬೋದಲ್ವಾ? ಅದಕ್ಕೆ ಈ ಮಾಂಸಾಹಾರಿ ಕಾಡಿನ ಬೆಕ್ಕುಗಳಲ್ಲಿ ಯಾವುದು ಮಾರಣಾಂತಿಕ ಬೆಕ್ಕಿನಂತೆ ಹೋರಾಡಿ ಜಯಗಳಿಸುತ್ತೆ ಅಂತ ನಾವು ಖಚಿತವಾಗಿ ತೀರ್ಮಾನಿಸೋ ಮೊದಲು ನಾವು ಅವರ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನ ಅರ್ಥ ಮಾಡ್ಕೋಬೇಕು. ಇವಾಗ ಕಡ್ಡಿ ಪೈಲ್ವಾನ್ ಜೊತೆ ಯಾವುದೋ ಬಾಡಿ ಬಿಲ್ಡರ್ನ ಬಿಟ್ಟರೆ ಏನಾಗ್ಬೋದು? ಏನು ಯೂಸ್ ಇಲ್ಲ. ಇಬ್ಬರು ಸರಿಸಮಾನವಾಗಿರಬೇಕು. ಸೈಬೀರಿಯನ್ ಹುಲಿಗಳು ತಮ್ಮ ಹತ್ತಿರದ ಹುಲಿ ಸಂಬಂಧಗಳಿಗಿಂತ ಗಮನಾರ್ಹವಾಗಿ ದೊಡ್ಡದಾಗಿದೆ ಅಂತೇಳಿ ನಾವು ನೆನ್ಪಿಟ್ಕೋಬೇಕು. ಈ ಹುಲಿ ನೋಡಿದ್ರೆ ಅತ್ಯಂತ ನಿರ್ಭೀತ ಸಿಂಹ ಕೂಡ ಒಂದು ಹೆಜ್ಜೆ ಹಿಂದೆ ತಗೋಬೋದು. ಬದಲಾಗಿ ನಾವು ಬೆಂಗಾಲ್ ಹುಲಿಯನ್ನು ಸಿಂಹಕ್ಕೆ ಪರ್ಫೆಕ್ಟ್ ರೈವಲ್ರಿಯಾಗಿ ನೋಡ್ಬೋದು. ಅಂದರೆ ಅದಕ್ಕೆ ಆದರ್ಶ ವಿರೋಧಿಯಾಗಿ ನಾವು ಸಿಂಹಕ್ಕೆ ಒಂದು ಬೆಂಗಾಲ್ ಹುಲಿನ ನೋಡ್ಬೋದು. ಬೆಂಗಾಲ್ ಹುಲಿ ಬೇರೆ ಹುಲಿಗಳಿಗಿಂತ ದೊಡ್ಡದಾಗಿದೆ, ಆದರೆ ಸಿಂಹದ ಒಟ್ಟಾರೆ ಗಾತ್ರಕ್ಕೆ ಸ್ವಲ್ಪ ಹತ್ತಿರದಲ್ಲಿದೆ. ದಿನನಿತ್ಯ ಪ್ಯಾಟ್ರೋಲಿಂಗ್ ಮಾಡ್ತಾ ಇಡೀ ಕಾಡನ್ನೇ ತಿರುಗಾಡೋ tiger ನಾಳೆನೇ ಫೈಟ್ಗೆ ರೆಡಿ ಆಗು ಅಂತಂದರೆ ರೆಡಿ ಇರುತ್ತೆ. ಆದರೆ ಸಿಂಹಕ್ಕೆ ಇದು ಕಷ್ಟ ಆಗುತ್ತೆ. ಸಿಂಹಕ್ಕೆ ಮತ್ತು ಹುಲಿಗೆ ಕಂಪೇರ್ ಮಾಡಿದ್ರೆ ಸಿಂಹಕ್ಕೆ ಸ್ವಲ್ಪ ಸ್ಟ್ಯಾಮಿನಾ ಕಮ್ಮಿ. ಸಿಂಹದ ಬಾಡಿ ಸೈಜ್ಗೂ ಹಾರ್ಟ್ಗೂ ಕಂಪೇರ್ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಸಣ್ಣ ಹೃದಯ ಇದೆ. ಅದರಿಂದ ಅದು ಪವರ್ಫುಲ್ ಆಗಿದ್ರೂ ಅದಕ್ಕೆ ಸ್ಟ್ಯಾಮಿನಾ ಸ್ವಲ್ಪ ಕಮ್ಮಿ. ಸೊ ಈ ಯುದ್ಧ ಭಾಳ ಹೊತ್ತಂತೂ ನಡೆಯೋಕ್ಕೆ ಚಾನ್ಸೇ ಇಲ್ಲ. ಇದು ಭಾಳ ಕ್ವಿಕ್ ನಾಕ್ಔಟ್ ಆಗೋ ಚಾನ್ಸಸ್ ಇರುತ್ತೆ. ಸಿಂಹಗಳು ದಿನಕ್ಕೆ ಹದಿನಾರರಿಂದ ಇಪ್ಪತ್ತು ಗಂಟೆಗಳ ಕಾಲ ಮಲಗ್ತವೆ. ಹುಲಿಗಳಿಗೆ ಹೋಲಿಸಿದ್ರೆ ಅವು ಸಣ್ಣ ಟೆರಿಟರಿನ ಹೊಂದಿದ್ದಾವೆ. ಅವರಿಗೆ ಬೇಕಾಗಿರೋ ಸಸ್ಯಾಹಾರಿ ಪ್ರಾಣಿಗಳು ಅವ್ರ ಬಳಿ ಇರೋದ್ರಿಂದ ಅವರು ಜಾಸ್ತಿ ಓಡಾಟ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಸಿಂಹಕ್ಕೆ ಬಿಸಿಲಿನ ಶಾಖದಿಂದ ತಡ್ಕೊಳ್ಳೋ ಶಕ್ತಿ ಭಾಳ ಇರುತ್ತೆ. ಈ ಫೈಟ್ ಏನಾದರೂ ಮಠ ಮಠ ಮಧ್ಯಾಹ್ನ ನಡೆದ್ರೆ ಸಿಂಹ ಗೆಲ್ಲೋ ಚಾನ್ಸಸ್ ಬಹಳ. ಯಾಕಂದರೆ ಟೈಗರ್ಗೆ ಆ ಹೀಟ್ ತಡ್ಕೊಳ್ಳೋ ಶಕ್ತಿ ಇಲ್ಲ. ಸಿಂಹಗಳ ಸಾಮಾಜಿಕ ಸ್ವಭಾವವು ಅಂತಿಮವಾಗಿ ಹುಲಿಯೊಂದಿಗಿನ ಕಾದಾಟದಲ್ಲಿ ಅವರ ದೊಡ್ಡ ದೌರ್ಬಲ್ಯ ಕೂಡ ಆಗ್ಬೋದು. ಯೂನಿವರ್ಸಿಟಿ ಆಫ್ ಮಿನೆಸೋಟಾನ lion ರಿಸರ್ಚ್ ಸೆಂಟರ್ನ ಪ್ರಕಾರ ಟೆರಿಟೋರಿಯಲ್ ಫೈಟಲ್ಲಿ ಅಥವಾ ರೈವಲ್ ಜೊತೆ ಹೊಡೆದಾಡುವಾಗ ಎರಡರಿಂದ ಮೂರು ಗಂಡು ಸಿಂಹಗಳು ಒಕ್ಕೂಟದಲ್ಲಿ ಇರ್ತವೆ. ಅದಕ್ಕೆ ಸಿಂಹಗೆ ಒಂದೇ ಹೊಡೆದಾಡೋ ಸಿಚುವೇಶನ್ ಬರೋದು ಬಹಳ ಕಮ್ಮಿ. ಆದರೆ ಹುಲಿಗಳು ಯಾವಾಗಲೂ ಏಕಾಂಗಿಯಾಗಿ ಒಂಟಿಯಾಗಿ ಜೀವನ ನಡೆಸ್ತವೆ ಹಾಗೂ ಬೇಟೆ ಕೂಡ ಆಡ್ತವೆ. ಇವರು ಮೇಟಿಂಗ್ ಪೀರಿಯಡ್ ಅಲ್ಲಿ ಮಾತ್ರ ಇನ್ನೊಂದು ಹೆಣ್ಣು ಹುಲಿ ಜೊತೆ ಸೇರೋದು. ಇದು ಎರಡು ಪ್ರಾಣಿಗಳ ಡಿಫ್ರೆನ್ಸಸ್ ಆಫ್ ಲಿವಿಂಗ್, ಅಂದ್ರೆ ಜೀವನ ನಡೆಸೋ ಕಂಪ್ಲೀಟ್ಲಿ ಡಿಫ್ರೆಂಟ್ ರೀತಿಗಳು. ಇಲ್ಲಿ ನಾವು ನಡೆಸೋ ಯುದ್ಧಕ್ಕೋಸ್ಕರ ಅವ್ರ ಜೀವನ ಶೈಲಿನ ಬದಲಾಯಿಸೋಕ್ಕಾಗಲ್ಲ. ಹಾಗೂ ಇವರಿಬ್ಬರ ನಡುವೆ ಯುದ್ಧ ನಡೆದ್ರೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತೇಳಿ ತೀರ್ಮಾನ ಮಾಡೋಕ್ಕೂ ಆಗೋದಿಲ್ಲ. ಅವ್ರು ಇರೋ ಜಾಗಕ್ಕೆ ಯಾವ ರೀತಿ ವಿಕಾಸ ಆಗಬೇಕೋ ಆ ಥರ ಎವಲ್ಯೂಷನ್ ಆಗ್ತಾ ಬಂದಿದೆ. ನಾವು ಸಿಂಹ ಹುಲಿಗಳನ್ನ ಮೊನ್ನೆ ಮೊನ್ನೆ ನೋಡ್ತಾ ಇಲ್ಲ, ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನೋಡ್ತಾ ಬರ್ತಾ ಇದ್ದೀವಿ. ಆಫ್ರಿಕಾದಲ್ಲಿ ಹುಲಿನ ಬಿಟ್ಟರೆ ಅಥವಾ ಇಂಡಿಯಾದ ಕಾಡುಗಳಲ್ಲಿ ಸಿಂಹನ ಬಿಟ್ಟರೆ ಯಾರು ಸರ್ವೈವ್ ಆಗ್ತಾರೆ ಅಂತ ಹೇಳೋದು ಬಹಳ ಕಷ್ಟ. ಅದೇ ರೀತಿ ಅವರವ್ರ ಜಾಗದಲ್ಲಿ ಅವ್ರ ವಿಕಾಸವಾಗಿರೋ ಜಾಗದಲ್ಲಿ ಯುದ್ಧ ನಡೆದ್ರೆ ಅವ್ರು ಗೆಲ್ಲೋ ಚಾನ್ಸಸ್ ಜಾಸ್ತಿ. ಅಂದರೆ ಆಫ್ರಿಕಾದಲ್ಲಿ ಸಿಂಹ, ಭಾರತದಲ್ಲಿ ಹುಲಿ ಗೆಲ್ಲೋ ಚಾನ್ಸಸ್ ಜಾಸ್ತಿ. ಸೊ ಇವಾಗ ನಾವು ಅಂಕೆ ಸಂಖ್ಯೆಗಳ ಮೇಲೆ ತೀರ್ಮಾನ ಮಾಡೋದಾದರೆ ಹುಲಿಗಳಿಗೆ ಗೆಲ್ಲುವ ಸಾಧ್ಯತೆ ಬಹಳ ಇದೆ. ಹುಲಿಗಳು ಸಿಂಹಗಳಿಗಿಂತ ಹೆಚ್ಚಿನ ಸರಾಸರಿ ಕಚ್ಚುವ ಶಕ್ತಿಯನ್ನು ಹೊಂದಿದೆ. ಪುರಾತನ ರೋಮ್ನಲ್ಲಿ ಹುಲಿ ಮತ್ತು ಸಿಂಹಗಳ ನಡುವಿನ ಯುದ್ಧದಲ್ಲಿ ಹುಲಿಗಳೇ ಯಾವಾಗಲೂ ಜಯಶಾಲಿ ಆಗ್ತಾ ಇದೆ. ಆ್ಯಂಡ್ ಇದು ಐತಿಹಾಸಿಕ ದಾಖಲೆಯಲ್ಲೂ ಉಲ್ಲೇಖಿಸಿದೆ. ನಾವು ಮುಂಚೆನೇ ಹೇಳ್ದಂಗೆ ಕಾಡಲ್ಲಿ ಈ ಹುಲಿ ಮತ್ತು ಸಿಂಹ ಸೇರೋದು ಬಹಳ ಕಮ್ಮಿ. ಅದನ್ನು ಸೇರಿ ಯುದ್ಧ ಆಗೋದಂತೂ ಇನ್ನೂ ಕಮ್ಮಿ. ಈ ಯುದ್ಧಗಳಾದರೆ ಅದು ಝೂನಲ್ಲೇ ಆಗಬೇಕು. ಆದರೆ ಆಧುನಿಕ ಪ್ರಾಣಿ ಸಂಗ್ರಹಾಲಯದಲ್ಲಿ ಈ ಥರ ಕಾದಾಟಗಳು ಸಾಮಾನ್ಯವಾಗಿ ಆಗೋದಿಲ್ಲ. ಈ ಪ್ರತಿಯೊಂದು ಪ್ರಾಣಿಗಳು ತಮ್ಮ ಶಕ್ತಿಯನ್ನು ಹೊಂದಿವೆ ಮತ್ತು ಒಂದು ನಿರ್ದಿಷ್ಟ ಹೋರಾಟದ ರಿಸಲ್ಟ್ ಸಂಪೂರ್ಣವಾಗಿ ವ್ಯಕ್ತಿಗಳ ಮೇಲೆ ಅವಲಂಬಿತವಾಗಿದೆ. ಈಗ ನಿಮಗೆಲ್ಲ ಒಂದು ಪ್ರಶ್ನೆ, ಈ ಹೋರಾಟದಲ್ಲಿ ಯಾರು ಗೆಲ್ತಾರೆ ಮತ್ತು ಯಾರಿಗೆ ಕಾಡಿನ ರಾಜ ಎಂಬ ಬಿರುದನ್ನ ನೀವು ಕೊಡ್ತೀರಾ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನಾವು ಅಂದ್ಕೊತೀವಿ. ಹಾಗೂ ನಾವು ನೋಡ್ದಂಗೆ ಎಂಬತ್ತು ಪರ್ಸೆಂಟ್ ಜನ ನಮ್ಮ ವಿಡಿಯೋನ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಮಾಡಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿದ್ರೆ ನಮಗೆ ಮೋಟಿವೇಶನ್ ಸಿಗುತ್ತೆ, ಇನ್ನೂ ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ. ಸೊ ಮರೀದೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಿ you, take care.